ಯಾವ ವಿಕ್ರಮಾದಿತ್ಯ ಮಹಾರಾಜನ ಅರಮನೆಯಲ್ಲಿ ಪರಮಾತ್ಮ ತಾನು ಶಪಥ ಮಾಡಿ ಹೊರಟ ಮೇಲೆ ದಿನನಿತ್ಯವೂ ಕೂಡ ಭಗವಂತನ ಆಗ್ತಕ್ಕಂಥ ಶನೇಶ್ವರ ಸ್ವಾಮಿಯನ್ನ ಅಡಿಗಡಿಗೆ ಅಡಿಗಡಿಗೆ ಎಡೆಬಿಡದಲ್ಲೇ ಅರಮನೆಯಲ್ಲಿ ಎಲ್ಲರೂ ಕೂಡ ಸ್ನಾನ ಸಂಧ್ಯಾವಂದನೆಗಳನ್ನು ಮುಗಿಸಿ ಭಕ್ತಿಪೂರ್ವಕವಾಗಿ ಆ ಶನೇಶ್ವರ ಸ್ವಾಮಿಯನ್ನ, ಆ ಛಾಯಾತನೆಯನ್ನ, ಆ ಸರ್ವಂತರ್ಯಾಮಿ ಆತಕ್ಕಂಥ ಭಗವಂತನನ್ನ ಯಾವ ರೀತಿಯಲ್ಲಿ ಎಲ್ಲರೂ ಕೂಡ ಧ್ಯಾನ ಮಾಡ್ತಾ ಇದ್ದಾರೆ ಅಂದ್ರೆ, ಶ್ರೀ ಶನಿದೇವ ಸೂರ್ಯಕುಮಾರ ನಿನಗೆ ವಂದನೆ, ಸ್ವಾಮಿ ನಿನಗೆ ವಂದನೆ. ಶ್ರೀ ಶನಿದೇವ ಸೂರ್ಯಕುಮಾರ ನಿನಗೆ ವಂದನೆ, ಸ್ವಾಮಿ ನಿನಗೆ ವಂದನೆ. ಏನೇ ಬರಲಿ ಹೇಗೆ ಇರಲಿ ನಿನ್ನ ನಾಮವ ಅನುದಿನ ಭಜಿಸುವ ಭಕ್ತನ ನೀನು ಕಾಯಬೇಕಯ್ಯ ಸ್ವಾಮಿ, ಕಾಯಬೇಕಯ್ಯ. ಶ್ರೀ ಶನಿದೇವ ಸೂರ್ಯಕುಮಾರ ನಿನಗೆ ವಂದನೆ, ಸ್ವಾಮಿ ನಿನಗೆ ವಂದನೆ. ಅರಮನೆಯಾಗಲಿ ಗುಡಿಸಲೇ ಆಗಲಿ ನಿನ್ನ ನಾಮವ ಅನುದಿನ ಭಜಿಸುವ ಭಕ್ತನ ನೀನು ಕಾಯಬೇಕಯ್ಯ. ಅರಮನೆಯಾಗಲಿ ಗುಡಿಸಲೇ ಆಗಲಿ ನಿನ್ನ ನಾಮವ ಅನುದಿನ ಭಜಿಸುವ ಭಕ್ತನ ನೀನು ಕಾಯಬೇಕಯ್ಯ. ದೀನರ ಕಾಯೋ ದಿನಕರ ಸುವರ ಕರುಣೆ ತೋರೆಯ ಸ್ವಾಮಿ, ಕರುಣೆ ತೋರೆಯ. ಶ್ರೀ ಶನಿದೇವ ಸೂರ್ಯಕುಮಾರ ನಿನಗೆ ವಂದನೆ, ಸ್ವಾಮಿ ನಿನಗೆ ವಂದನೆ. ಭಕ್ತಿ ಎಂಬುವ ಪುಷ್ಪವ ಚೆಲ್ಲಿ ನಿನ್ನ ನಡುವಿನ ಅನುಕಾಲವು ನಾ ಭಜಿಸುವೆನೋ ಕರುಣೆ ತೋರಯ.
ಭಕ್ತಿ ಎಂಬುವ ಪುಷ್ಪವ ಚೆಲ್ಲಿ ನಿನ್ನನನುದಿನ ಅನುದಾನವು ನಾ ಬಯಸುತ್ತಲಿರುವೆ ಕರುಣೆ ತೋರೆಯ. ಕಾಕಾವಾಗನ ಕಲಿಯುಗದೊಡೆಯ ದಯವ ತೋರೆಯ, ದೇವ ದಯವ ತೋರೆಯ. ಶ್ರೀ ಶನಿದೇವ ಸೂರ್ಯಕುಮಾರ ನಿನಗೆ ವಂದನೆ, ಸ್ವಾಮಿ ನಿನಗೆ ವಂದನೆ. ಶಿವಬ್ರಹ್ಮಾರಮಣ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಭಕ್ತರುದ್ಧಾರ ಮಾಡು ಗೋವಿಂದ. ಜಯ ನಮ ಪಾರ್ವತಿ ಪತಯೇ ಹರ ಹರ. ಈ ರೀತಿಯಾಗಿ ಯಾವ ಭಗವಂತನನ್ನ ಎಡೆಬಿಡದಲೆ ಆ ಉಜ್ಜಯಿನಿ ನಗರದಲ್ಲಿ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ. ಆ ಭಗವಂತನ ಸ್ಮರಣೆಯನ್ನ ಪ್ರಾರ್ಥನೆ ಮಾಡ್ತಾ ಕಾಲಾಹರಣ ಮಾಡುತ್ತಿರಬೇಕಾದರೆ ಇತ್ತ ಕಡೆ ಪರಮಾತ್ಮ ಶನೇಶ್ವರ ಸ್ವಾಮಿಗೂ ಕೂಡ ಒಂದು ಚಿಂತೆ ಆಯ್ತಂತೆ. ನೋಡಿ, ಭಗವಂತನಿಗೂ ಒಂದು ಚಿಂತೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದ ಚಿಂತೆಯನ್ನು ಕೊಟ್ಟಿದ್ದಾನೆ ಪರಮಾತ್ಮ. ಒಬ್ಬರಿಗೆ ಮಕ್ಕಳಿಲ್ಲ ಅನ್ನೋ ಚಿಂತೆ ಆದ್ರೆ, ಇನ್ನು ಕೆಲವರು ಮಕ್ಕಳು ಉತ್ತಮರಾಗಲಿಲ್ಲವಲ್ಲ, ಹುಟ್ಟಿದಂತ ಮಕ್ಕಳು ಉತ್ತಮರಾದ ಮಕ್ಕಳಾಗಲಿಲ್ಲ ಅನ್ನೋ ಚಿಂತೆ. ಇಲ್ಲಿ ಯಾವ ಭಗವಂತನಿಗೆ, ಶನೇಶ್ವರ ಸ್ವಾಮಿಗೆ ಯಾವ ಚಿಂತೆ ಅಂದ್ರೆ, ಅಹಂಕಾರದಿಂದ ಮೆರೆದಂತಹ ವಿಕ್ರಮನಿಗೆ ನಾನು ಸರಿದಾರಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಮಾರ್ಗವನ್ನು ನಾನು ಕರುಣಿಸಲಿಲ್ವಲ್ಲ ಎಂಬುದಾಗಿ ಆ ಭಗವಂತ ತಾನು ಯೋಚನೆ ಮಾಡ್ತಾ ಇದ್ದಾನಂತೆ. ಯೋಚನೆ ಮಾಡುತ್ತಾ ಪಂಚಕಲ್ಯಾಣಿ ಅಂತಕ್ಕಂಥ ಒಂದು ಅಶ್ವವನ್ನು ಸೃಷ್ಟಿ ಮಾಡಿ, ಐದು ಬಣ್ಣದಿಂದ ಕೂಡ್ತಕ್ಕಂಥ ಅಶ್ವ, ನೋಡಿದ ಜನಕ್ಕೆಲ್ಲ ಕಣ್ಣಿಗೆ ಬೆರಗಾಗುವಂತ ಅಶ್ವವನ್ನು ಸೃಷ್ಟಿ ಮಾಡಿದ್ದಾನೆ. ಬ್ರಹ್ಮಾಂಡವನ್ನೇ ಒಂದು ಕೋಲನ್ನಾಗಿಟ್ಟುಕೊಂಡು ಮುಸಲ್ಮಾನರ ವೇಷದಲ್ಲಿ ತಲೆಗೊಂದು ಟೊಪ್ಪಿ, ಕೊರಳಿಗೊಂದು ರುಮಾಲು, ಒಂದು ಪೈಜಾಮು ಕೋಟು, ಕಾರವಾನ ವೇಷವನ್ನು ಹಾಕೊಂಡು, ಕುದುರೆ ವ್ಯಾಪಾರಿಕ, ಕಾರವಾನ ಅಂದ್ರೆ ಆ ಕುದುರೆ ವ್ಯಾಪಾರಿಕನ ವೇಷವನ್ನು ಹಾಕೊಂಡು ಆ ಪಂಚಕಲ್ಯಾಣಿ ಅಂತಕ್ಕಂಥ ಒಂದು ಸುಂದರವಾದ ಆ ತುರುಗವನ್ನು, ಆ ಕುದುರೆಯನ್ನು ಹಿಡ್ಕೊಂಡು ಯಾವ ಉಜ್ಜಯಿನಿ ರಾಜ ಬೀದಿಯಲ್ಲಿ ಬರುತ್ತೀರೆ, ಬರ್ತಾ ಇದ್ದಾನೆ. ಯಾವ ರೀತಿಯಲ್ಲಿ? ತಂದೆನು ನಾನಿ ಚಂದದ ಕುದುರೆ, ತಂದೆನು ನಾನಿ ಚಂದದ ಕುದುರೆ, ಸುಂದರವಾಗಿದೆ ನೀವು ನೋಡಿ. ತಂದೆನು ನಾನಿ ಚಂದದ ಕುದುರೆ, ಸುಂದರವಾಗಿದೆ ನೀವು ನೋಡಿ. ಎಂದು ಕಾಣದ ಇಂದು ಹಯವನು, ಎಂದು ಕಾಣದ ಇಂದು ಹಯವನು, ತಂದಿರುವೆನು ನೀವಿದ ನೋಡಿ. ಸಾಂಬ ಸದಾಶಿವ, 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 ಸಾಂಬ ಶಿವ. ಏಹೇ! ಶಬ್ದವನ್ನು ಮಾಡ್ಕೊಂಡು ಬರ್ತಾ ಇದ್ದಾನೆ. ತಂದಿದ್ದೇನೆ ನೋಡಿ ಈ ತುರುಗವನ್ನ. ಕೊಂಡುಕೊಳ್ತಕ್ಕಂಥ ಧೀರರು, ಪುಣ್ಯಾತ್ಮರು, ಶೂರರು, ಇದರ ಮೇಲೆ ಸವಾರಿ ಮಾಡ್ತಕ್ಕಂಥವ್ರು ಈ ಪಟ್ಟಣದಲ್ಲಿ ಯಾರೇ ಇರಲಿ, ಬನ್ನಿ ಬನ್ನಿ ಬನ್ನಿ. ಆ ಉಜ್ಜಯಿನಿಪುರದ ಜನರೆಲ್ಲರೂ ಬೆರಗಾಗ್ಬಿಟ್ರು. ನಾವೆಲ್ಲಿಯೂ ಕಾಣುವಂತಹ ಸುಂದರವಾದ ಅಶ್ವವನ್ನು ಇದುವರೆಗೂ ನಾವು ಕಂಡಿಲ್ಲ. ಎಂತಹ ಸೌಂದರ್ಯವಾಗಿದೆ, ಏನೀ ತುರುಗದ ವೈಖರಿ, ಏನಿದರ ಹಂದ, ಏನಿದರ ಚಂದ, ಏನಿದರ ನಡೆ. ಅಬ್ಬಾ, ನಾವು ಜೀವಮಾನದಲ್ಲಿ ಇಂತಹ ಅಶ್ವನ ನಾವೆಲ್ಲಿಯೂ ಕಂಡಿಲ್ಲ ಎಂಬುದಾಗಿ 10 ಜನಕ್ಕೆ 20 ಜನ, 20 ಜನಕ್ಕೆ 40 ಜನ, 40ಕ್ಕೆ 80, 80ಕ್ಕೆ 100, ಈ ರೀತಿಯಾಗಿ ನೂರಾರು ಜನಗಳು ಗುಂಪು ಸೇರಿಬಿಟ್ರು. ಆ ಗುಂಪು ಸೇರಿ ಎಲ್ಲರೂ ಕೂಡ ಆ ಅಶ್ವವನ್ನು ವೀಕ್ಷಣೆ ಮಾಡ್ತಾ ಇದ್ರೆ ಆ ಭಗವಂತನ ಮಾಯವನ್ನು ಬಲ್ಲವರು ಯಾರು? ಎಲ್ಲರ ಕಣ್ಣು ಕುಕ್ಕುವಂತೆಯೇ ಎಲ್ಲರನ್ನು ಮಾತನಾಡಿಸುತ್ತಾ, ಅಕ್ಕಯ್ಯ, ಅಣ್ಣಯ್ಯ, ತಮ್ಮಯ್ಯ, ಕೊಂಡುಕೊಳ್ಳಿ ಇದನ್ನ, ಸುಂದರವಾದ ಅಶ್ವ, ನಿಮಗೆಲ್ಲೂ ಕೂಡ ಇಂತಹ ಅಶ್ವ ಸಿಕ್ಕಲ್ಲ ಅಂತ ಆ ಜನಗಳನ್ನ ಗುಂಪುಗೂಡಿಸಿ ತಾನು ಬೆರಗು ಮಾಡ್ತಾ ಇದ್ರೆ, ಈ ವಿಕ್ರಮಾದಿತ್ಯ ಮಹಾರಾಜನ ಮಂತ್ರಿ ಕಾರಣಾಂತರದಲ್ಲಿ ಬಂದ. ಓಹೋ, ಇವ್ರು ಏನ್ ಮಾಡ್ತಾವ್ರೆ? ಅಲ್ಯಾರೋ ಒಬ್ಬ ಇದ್ದವನಂದ್ರೆ, ಏಯ್, ಕುದುರೆ ವ್ಯಾಪಾರ ಮಾಡ್ತಾ ಇದ್ದೆ, ಅಷ್ಟು ಕಣ್ ಕಾಣಲ್ವಾ ನಿನಗೆ ಮಂತ್ರಪ್ಪ? ಕುದುರೆ, ಆಹಾ, ಎಂತಹ ಸುಂದರವಾದ ಅಶ್ವ ಇದು, ನಮ್ಮ ಮಹಾರಾಜನಿಗೆ ಪ್ರಯಾಣಕ್ಕೆ ತುಂಬಾ ಯೋಗ್ಯವಾದ ಅಶ್ವ. ಹೇಗಾದ್ರೂ ಮಾಡಿ ನಮ್ಮ ಮಹಾರಾಜರಿಗೆ ಇದನ್ನ ಕೊಂಡುಕೊಡ್ಬೇಕು ಅಂತ ಹೇಳಿ, ಅಯ್ಯ ಕಾರವಾನ, ಈ ಅಶ್ವದ ಬೆಲೆ ಎಷ್ಟೋ?
ಪರಮಾತ್ಮನಿಗೆ ಹೇಳಿಕೊಡ್ಬೇಕೆ ಈ ಅಶ್ವದ ಬೆಲೆಯೇ? ಅಯ್ಯ, ಈ ಅಶ್ವದ ಬೆಲೆಯನ್ನು ನಾನು ಆಮೇಲೆ ಹೇಳ್ತೀನಿ. ಈ ಅಶ್ವದ ಮೇಲೆ ಕುಳಿತುಕೊಂಡು ಇದರ ಮೇಲೆ ಸವಾರಿ ಮಾಡುವ ಧೀರ ನಿಮ್ಮ ಪಟ್ಟಣದಲ್ಲಿ ಇದ್ದಾನ? ಮಂತ್ರಿಗೆ ಕೋಪ ಬಂತು. ನಮ್ಮ ರಾಜ್ಯಕ್ಕೆ ಬಂದು ನಮ್ಮ ರಾಜ್ಯದಲ್ಲಿ ನಿಂತ್ಕೊಂಡು ನಮ್ಮನ್ನೇ ಏಕವಚನದಲ್ಲಿ ಇದ್ದಾನ ಗಿದ್ದಾನ ಒದ್ದಾನ ಎದ್ದಾನ ಅಂತ ಏನೇನೋ ಮಾತನಾಡ್ತಾವನಲ್ಲ, ಎಷ್ಟಿರ್ಬೇಕು ಇವನಿಗೆ ಗುಂಡಿಗೆ? ದೊಡ್ಡವ್ರ ವಿಚಾರ ನಮಗೆ ಏಕೆ? ಬಡವನಿಗೆ ಕೇಳು ದವಡು ಮೂಲ ಅನ್ನಂಗೆ ಆಗುತ್ತೆ. ಈ ವಿಚಾರ ನಾನು ಮಹಾರಾಜರಿಗೆ ಹೇಳೋಣ ಅಂತ ಹೇಳಿ ವಿಕ್ರಮಾದಿತ್ಯ ಮಹಾರಾಜರೊಳಗೆ ಓಡೋಡಿ ಬಂದ ಮಂತ್ರಿ. ಸಿಂಹಾಸನಾಧೀಶನಾಗಿ ಮಹಾರಾಜ ವಿಕ್ರಮ ಕುಳಿತಿದ್ದಾನೆ. ಸಭಾಸ್ಥಾನಕ್ಕೆ ಬಂದು ಕೈ ಮುಗಿದ ಮಂತ್ರಿ, ಮಹಾಪ್ರಭು ಜಯವಾಗಲಿ. ಏನಪ್ಪ ಸಮಾಚಾರ? ಮಹಾಪ್ರಭು, ಅಲ್ಲೊಬ್ಬ ಕುದುರೆ ವ್ಯಾಪಾರಿಕ ಬಂದಿದ್ದಾನೆ, ಕಣ್ಣು ಕೋರೈಸುವಂತ ಅಶ್ವವನ್ನು ಇಟ್ಕೊಂಡು ಬಂದಿದ್ದಾನೆ ಸ್ವಾಮಿ. ಅದು ನಿಮ್ಮ ಪ್ರಯಾಣಕ್ಕೆ ಯೋಗ್ಯ ಅಂತ ಹೇಳಿ ನಾನು. ಎಷ್ಟು ಹೇಳ್ದ ಬೆಲೆನ? ಬೆಲೆ ಹೇಳಿಲ್ಲ ಸ್ವಾಮಿ ಅವನು. ಇನ್ನೇನೇ ಹೇಳ್ದ? ಅವನೇನು ಹೇಳ್ದ ಗೊತ್ತಾ ಸ್ವಾಮಿ? ಏನ್ ಹೇಳಿದ್ನಯ್ಯ? ಇದರ ಮೇಲೇರಿ ಸವಾರಿ ಮಾಡುವ ಧೀರ ಇದ್ದಾನ ಅಂತ ಮಾತನಾಡ್ತಾನ, ಎಷ್ಟು ಬೇಕು ಅವನು ಸೊಕ್ಕು. ವಿಕ್ರಮ ಹೇಳ್ದ, ಹಾಗಾದ್ರೆ ಆ ಕಾರವಾನ ಕರ್ಕೊಂಡು ಬಾ, ಅನಂತರ ಅದರ ವಿಚಾರವನ್ನು ಮಾತನಾಡೋಣ ಅಂದಾಗ ಯಾವ ಮಂತ್ರಿಗಳು ಓಡೋಡಿ ಹೋಗಿ ಕರೀತಾ ಇದ್ದಾರಂತೆ ಕಾರವಾನ ಪರಮಾತ್ಮ ಶನೇಶ್ವರ ಸ್ವಾಮಿಯನ್ನ. ಅಯ್ಯ, ನಮ್ಮ ಮಹಾರಾಜ ಕರೀತಾ ಇದ್ದಾರೆ, ಬಾರಯ್ಯ ಬಾರಯ್ಯ ಅಂದ್ರೆ ಪರಮಾತ್ಮ ಅಂದ್ಕೊಂಡ, ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ. ನಾವು ಅಂದುಕೊಂಡಂತೆಯೇ ನಾನು ಹೋಗ್ಬೇಕಾಗಿತ್ತು, ಅವರೇ ಕರ್ಸ್ಕೊತಾ ಇದ್ದಾರೆ. ಇದೋ ಬಂದೆ ಬಂದೆ ಎಂದವನೇ ಅರಮನೆ ಮುಂಭಾಗದಲ್ಲಿದ್ದ ಧ್ವಜದ ಕಂಬಕ್ಕೆ ಆ ಸುಂದರವಾದ ಅಶ್ವವನ್ನು ಕಟ್ಟಾಕ್ದ. ಮಹಾರಾಜರ ಕೈ ಮುಗಿದ, ಸಲಾಂ ಬುದ್ಧಿ. ಏನಪ್ಪ ನಿನ್ನ ಹೆಸರು? ನನ್ನ ಹೆಸರು ಏನಂತ ಹೇಳಿ ಸ್ವಾಮಿ. ಯಾಕಯ್ಯ ನಿನಗೆ ಹೆಸರೇ ಇಲ್ವಾ? ಇದೆ ಸ್ವಾಮಿ. ಕರೆವರು ಕೆಲವರು ಕರಿಯ, ಇನ್ನು ಕೆಲವರು ಬಿಳಿಯ ಎನ್ನುದ, ಇನ್ನು ಕೆಲವರು ಕರೆವರು ಉದ್ದ, ಕೆಲವರು ಕುಳ್ಳ, ಕೆಲವರು ದೊಡ್ಡೋನು, ಕೆಲವರು ಚಿಕ್ಕೋನು, ಕೆಲವರು ಕೆಟ್ಟೋನು, ಕೆಲವರು ಒಳ್ಳೋನು. ನಾನು ಯಾವ ಹೆಸರನ್ನು ಹೇಳಲಿ ಸ್ವಾಮಿ? ವಿಚಿತ್ರವಾಗಿ ಮಾತನಾಡ್ತಾನೆ ಇವನು. ಹೋಗ್ಲಿ, ನಿನ್ನ ದೇಶ ಯಾವುದು? ನಾನಿಲ್ಲದ ನೆಲೆಯಿಲ್ಲ, ನಾನಿಲ್ಲದ ದೇಶವಿಲ್ಲ, ನಾನು ಇಲ್ಲದಿರ್ತಕ್ಕಂಥ ನೆಲೆ ಇಲ್ಲ, ನಾನು ಇಲ್ಲದಿರ್ತಕ್ಕಂಥ ದೇಶವಿಲ್ಲ, ನಾನು ಇಲ್ಲದಿರ್ತಕ್ಕಂಥ ಜಾಗವೂ ಇಲ್ಲ, ಎಲ್ಲೆಲ್ಲಿಯೂ ನಾನಿದ್ದೀನಿ. ಇದು ಅರ್ಥವಾಗೋದು ಅರ್ಥವಾಗುತ್ತೆ, ವ್ಯರ್ಥ ಆಗೋದು ವ್ಯರ್ಥ ಆಗುತ್ತೆ. ಯಾಕೆಂದ್ರೆ ಈ ಪರಮಾತ್ಮ ಇಲ್ಲದಿರ್ತಕ್ಕಂಥ ಜಾಗ ಎಲ್ಲಿ? ಕೋಟೆಯಲ್ಲಿದ್ರೆ ಆ ಕೋಟೆ ಶನೇಶ್ವರ, ಗುಡ್ಡೆ ಮೇಲಿದ್ರೆ ಗುಡ್ಡೆ ಶನೇಶ್ವರ, ಆ ಬೆಟ್ಟದಲ್ಲಿದ್ರೆ ಬೆಟ್ಟ ಶನೇಶ್ವರ, ಮುನೇಶ್ವರ, ಹೀಗೆ ನೂರಾರು ಹೆಸರಿಂದ ಭಗವಂತ ಅವತಾರ ಮಾಡತಕ್ಕಂಥ ವಿಚಾರವನ್ನ ಅಲ್ಲಿ ತಿಳಿ ಹೇಳ್ತಾ ಇದ್ದಾನೆ. ಇದು ಕೆಲವ್ರಿಗೆ ಮಾತ್ರ ಅರ್ಥವಾಗುತ್ತೆ, ಕೆಲವ್ರಿಗೆ ಅರ್ಥವಾಗ್ತಾ ಇಲ್ಲ. ಹೋಗ್ಲಿ, ನಿನ್ನ ಅಶ್ವದ ಬೆಲೆ ಹೇಳು. ಪರಮಾತ್ಮ ಹೇಳ್ತೇನೆ, ನನ್ನ ಅಶ್ವದ ಬೆಲೆಯೇ? ಹೌದು, ಕೇಳು. ನನ್ನ ಅಶ್ವದ ಬೆಲೆಯನ್ನು ನಾನು ಆಮೇಲೆ ಮಾತನಾಡ್ತೀನಿ. ಇದರ ಮೇಲೆ ಸವಾರಿ ಮಾಡಿ ನೀವು ನೋಡಿ ಒಂದ್ಸಾರಿ, ನಿಮ್ಮ ಮನಸ್ಸಿಗೆ ಇಡಿಸಿದ್ರೆ, ನಿಮ್ಮ ಮನಸ್ಸಿಗೆ ಹಿತ ಅನಿಸಿದ್ರೆ ಅನಂತರ ಬೆಲೆ ಮಾತನಾಡೋಣ. ವಿಕ್ರಮಾದಿತ್ಯ ಮಹಾರಾಜ ಆ ಸಿಂಹಾಸನದ ಕೆಳಗಿಳಿದು ಪಕಪಕ ನಗುತ್ತಾ ಬರ್ತಾ ಇದ್ದಾನೆ. <laughs>